ಬಡವರಿಗೆ ಉಚಿತ ಚಿಕಿತ್ಸೆ ನೀಡಿ ರೋಗಿಗಳಲ್ಲಿ ದೇವರು ಕಾಣುವ ಬಡವರ ಪಾಲಿನ ಭಾಗ್ಯದಾತ ಎಲಿ ಡಾಕ್ಟರ್. ದಾವಣಗೆರೆ ಜಿಲ್ಲೆ ವೈದ್ಯಕೀಯ ಶಿಕ್ಷಣ ಹಾಗೂ ಆಸ್ಪತ್ರೆಗಳಿಗೆ ಹೆಸರುವಾಸಿಯಾಗಿರುವ ಸ್ಥಳ. ವೈದ್ಯೋ ನಾರಾಯಣೋ ಹರಿ ಎಂಬುದು ಇಲ್ಲಿನ ಹಿರಿಯ ವೈದ್ಯ ಡಾಕ್ಟರ್ ಎಸ್ ಎಂ ಎಲಿ ಅವರಿಗೆ ಅಕ್ಷರಶಃ ಹೊಂದುತ್ತದೆ. ಇವರು ಬಡವರ ಪಾಲಿನ ಆರಾಧ್ಯ ದೈವ ಇದ್ದಂತೆ. ಎಂಬತ್ತೇಳನೇ ವರ್ಷದಲ್ಲೂ ಕುಗ್ಗದ ಸೇವೆ ಅಂದರೆ ಒಂದು ರೀತಿಯಲ್ಲಿ ಕಣ್ಣಿಗೆ ಕಾಣುವ ದೇವರು. ನಮ್ಮ ನಾಡಿನಲ್ಲಿ ವೈದ್ಯರನ್ನು ದೇವರಿಗೆ ಹೋಲಿಸುವ ಪ್ರತೀತಿ ಇಂದಿಗೂ ಜೀವಂತವಾಗಿದೆ. ದಾವಣಗೆರೆಯ ಈ ಡಾಕ್ಟರ್ ಎಸ್ ಎಂ ಎಲಿ ಅವರು ತಮ್ಮ ಕಾಯಕಕ್ಕೆ ನ್ಯಾಯ ಒದಗಿಸುತ್ತಿದ್ದಾರೆ. ದಾವಣಗೆರೆ ಎಂಸಿಸಿ ಬ್ಲಾಕ್ನಲ್ಲಿರುವ ಈ ವೈದ್ಯರು ಬಡವರ ಪಾಲಿನ ಭಾಗ್ಯದಾತರಾಗಿ ಕೆಲಸ ಮಾಡುತ್ತಿದ್ದಾರೆ. ಇವರು ಆಸ್ಪತ್ರೆಗೆ ಬರುವ ಮಧ್ಯಮ ವರ್ಗದ ಬಡಜನರಿಂದ ಹಣ ಪಡೆಯದೆ ಉಚಿತ ಚಿಕಿತ್ಸೆ ನೀಡಿ ಕೈಲಾದಷ್ಟು ಔಷಧಿ ಕೊಟ್ಟು ಕಳುಹಿಸುವ ದಾವಣಗೆರೆಯ ಏಕೈಕ ವೈದ್ಯ. ಇನ್ನು ಕೆಲವರು ಆರ್ಥಿಕ ಸ್ಥಿತಿವಂತರ ಬಳಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಮಾತ್ರ ಪಡೆದು ನಿಸ್ವಾರ್ಥ ಸೇವೆ ನೀಡುತ್ತಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಸೇವೆ ನೀಡಲು ಆರಂಭಿಸಿದ ಇವರು ಇಂದಿಗೆ ಎಂಬತ್ತೇಳು ವರ್ಷವಾದರೂ ನಿರಂತರ ಸೇವೆ ನೀಡುತ್ತಿದ್ದಾರೆ.